ಗಂಭೀರ ಸ್ವರೂಪ ಪಡೆದುಕೊಂಡ ರಾಜಾತಿಥ್ಯ ಪ್ರಕರಣ. ಪರಪ್ಪನ ಅಗ್ರಹಾರ ಸಿಬ್ಬಂದಿಗೆ ಎನ್ಐಎ ಖಡಕ್ ವಾರ್ನ್ ಮಾಡಿದೆ. ಗಂಭೀರ ಸ್ವರೂಪವನ್ನ ಪಡ್ಕೊಂಡಿದೆ ರಾಜಾತಿಥ್ಯ ಪ್ರಕರಣ. ಪರಪ್ಪನ ಅಗ್ರಹಾರ ಸಿಬ್ಬಂದಿಗೆ ಎನ್ಐಎ ಖಡಕ್ ವಾರ್ನಿಂಗ್ ಮಾಡಿದೆ. ಎನ್ಐಎಯಿಂದ ಕಾರಾಗೃಹ ಇಲಾಖೆಗೆ ಸ್ಪಷ್ಟನೆ ಕೋರಿ ಪತ್ರವನ್ನ ಬರೆಯಲಾಗಿದೆ. ಉಗ್ರನಿಗೆ ಮೊಬೈಲ್ ನೀಡಿರೋ ಬಗ್ಗೆ ಸ್ಪಷ್ಟನೆಯನ್ನ ಕೇಳಿದ್ದಾರೆ ಎನ್ಐಎ. ಉಗ್ರಗಾಮಿಗಳಿಗೆ ಜೈಲಿನಲ್ಲಿ ಫೋನ್ ವ್ಯವಸ್ಥೆ ಸಿಗ್ತಾ ಇದೆ. ಇದೊಂದು ರಾಷ್ಟ್ರೀಯ ಭದ್ರತೆಗೆ ಮಾರಕವಾದ ವಿಚಾರ. ಪ್ರಕರಣ ಟ್ರಯಲ್ ಹಂತದಲ್ಲಿ ಇರಬೇಕಾದ್ರೆ ಮೊಬೈಲ್ ಹೆಂಗ್ ಸಿಕ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಇದರಿಂದ ಕಾರಾಗೃಹ ಇಲಾಖೆಗೆ ಸ್ಪಷ್ಟನೆ ಕೋರಿದ ಎನ್ಐಎ ಸ್ಪಷ್ಟನೆ ಜೊತೆ ಎಚ್ಚರಿಕೆ ಸಂದೇಶವನ್ನ ರವಾನಿಸಿದ ಎನ್ಐಎ. ಅಧಿಕಾರಿಗಳ ಕರ್ತವ್ಯ ಲೋಪ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ತರತ್ತೆ. ಜೈಲ್ ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಿಸಲು ಎಚ್ಚರಿಕೆಯನ್ನ ನೀಡಲಾಗಿದೆ. ಈ ಒಂದು ರಾಜಾತಿಥ್ಯ ಪ್ರಕರಣ ದಿನದಿಂದ ದಿನಕ್ಕೆ ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಸದ್ಯಕ್ಕೆ ಎನ್ಐಎಯಿಂದ ಕಾರಾಗೃಹ ಇಲಾಖೆಗೆ ಸ್ಪಷ್ಟನೆ ಕೋರಿ ಪತ್ರವನ್ನ ಬರೆಯಲಾಗಿದೆ. ಇನ್ನು ಉಗ್ರನಿಗೆ ಮೊಬೈಲ್ ನೀಡಿರುವ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕಾಗತ್ತೆ. ಇನ್ನೂ ಕೂಡ ಈ ಒಂದು ವಿಚಾರಣೆ ಏನಿದೆ ಇದು ಇನ್ನೂ ಕೂಡ ಟ್ರಯಲ್ ವಿಚಾರವಾಗಿ ನಡೀತಾ ಇರುವಂತದ್ದು. ಅಂಥದ್ರಲ್ಲಿ ಆತನ ಕೈಗೆ ಮೊಬೈಲ್ ಯಾವ ರೀತಿ ಹೋಯ್ತು, ಯಾರು ಮೊಬೈಲ್ ಅನ್ನ ಕೊಟ್ರು? ಯಾಕೆಂದ್ರೆ ದೇಶದ ಭದ್ರತೆಗೆ ತೊಂದರೆ ಆಗುತ್ತೆ, ದೇಶಕ್ಕೆ ಮಾರಕ ಆಗುತ್ತೆ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಆ ಉಗ್ರನಿಗೆ ಮೊಬೈಲ್ ಯಾವ ರೀತಿ ಸಿಕ್ತು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಸದ್ಯಕ್ಕೆ ನೋಡ್ಬೇಕಾಗತ್ತೆ ಇದಕ್ಕೆ ಯಾವ ರೀತಿ ಸ್ಪಷ್ಟನೆ ಕೊಡ್ತಾರೆ ಅಂತ. ಯಾಕೆಂತಂದ್ರೆ ಇಲ್ಲಿ ಪೊಲೀಸ್ ಇಲಾಖೆಯ ಎಡವಟ್ಟು ಕಾಣಿಸ್ತಾ ಇದೆ, ಪೊಲೀಸ್ ಸಿಬ್ಬಂದಿಗಳ ತಪ್ಪು ಕಾಣಿಸ್ತಾ ಇದೆ. ಜೈಲ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಎಂಬ ಪ್ರಶ್ನೆ ಕೂಡ ಬರುತ್ತೆ. ಯಾಕೆಂತಂದ್ರೆ ಜೈಲಿನಲ್ಲಿ ಮೊಬೈಲ್ ಸಿಗುತ್ತೆ, ಗಾಂಜಾ ಸಿಗುತ್ತೆ, ತಮಗಿಷ್ಟ ಬಂದಂತಹ ಆಹಾರಗಳನ್ನ ಮಾಡ್ಕೊಳ್ಳಿಕ್ಕೆ ಪರ್ಮಿಷನ್ ಸಿಗತ್ತೆ, ಪಾರ್ಟಿ ಮಾಡ್ಲಿಕ್ಕೆ ಪರ್ಮಿಷನ್ ಸಿಗುತ್ತೆ ಅಂತ ಅಂದ್ರೆ ಅದ್ ಯಾವ ರೀತಿ ಸಾಧ್ಯ ಅಂತ ಸಾರ್ವಜನಿಕರೇ ಪ್ರಶ್ನೆ ಮಾಡ್ತಾರೆ ಅಂತಂದ್ರೆ ಎನ್ಐಎ ಕೇಳದೆ ಸುಮ್ನೆ ಇರತ್ತಾ? ಸದ್ಯಕ್ಕೆ ಎನ್ಐಎ ವಾರ್ನ್ ಕೂಡ ಮಾಡಿದೆ ಪರಪ್ಪನ ಅಗ್ರಹಾರದ ಸಿಬ್ಬಂದಿಗಳಿಗೆ, ಯಾವ ರೀತಿ ನೀವು ಮೊಬೈಲ್ ಕೊಟ್ರಿ, ಜೊತೆಗೆ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರು, ಮೊಬೈಲ್ ಅನ್ನ ಆತ ಬಳಕೆ ಮಾಡ್ತಾನೆ ಅಂತಂದ್ರೆ ಅಲ್ಲಿರುವಂತಹ ಜೈಲ್ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಅದನ್ನ ಅಬ್ಸರ್ವೇ ಮಾಡಿಲ್ಲ, ಏನ್ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾಗಿ ಇದಕ್ಕೆ ಯಾವ ರೀತಿ ಸ್ಪಷ್ಟನೆ ಕೊಡ್ತಾರೆ ಅಂತ ನೋಡ್ಬೇಕಾಗತ್ತೆ. ಅಧಿಕಾರಿಗಳ ಕರ್ತವ್ಯ ಲೋಪ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಹೌದು, ಇದೀಗ ಯಾವ ರೀತಿ ಆಗತ್ತೆ ಅಂತಂದ್ರೆ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ಆಗತ್ತೆ. ಆತನ ಕೈಲಿ ಮೊಬೈಲ್ ಇದೆ ಅಂತಂದ್ರೆ ದೇಶ ವಿರೋಧಿ ಚಟುವಟಿಕೆ ಮಾಡಲ್ಲ ಅನ್ನೋದಕ್ಕೆ ಏನ್ರಿ ಸಾಕ್ಷಿ? ಹಾ, ದೇಶ ವಿರೋಧಿ ಚಟುವಟಿಕೆ ಮಾಡ್ಲಿಲ್ಲ ಅನ್ನೋದಕ್ಕೆ ನೀವೇನಾದ್ರೂ ಸಾಕ್ಷಿ ಕೊಡ್ತೀರಾ? ದೇಶ ವಿರೋಧಿ ಚಟುವಟಿಕೆ ಮಾಡೇ ಮಾಡ್ತಾನೆ ಅವನು. ದೇಶ ವಿರೋಧಿ ಚಟುವಟಿಕೆ ಮಾಡಿದ್ಕೆ ಈಗ ಜೈಲ್ನಲ್ಲಿರೋದು. ಅಂತವನ್ ಕೈಲಿ ಮೊಬೈಲ್ ಕೊಡ್ತೀರಾ ಅಂತಂದ್ರೆ ಇನ್ನ ಉಗ್ರಗಾಮಿಗಳ ಸಂಖ್ಯೆ ಹೆಚ್ಚಾಗತ್ತೆ. ಉಗ್ರಗಾಮಿಗಳನ್ನ ನಿರ್ಮೂಲನೆ ಮಾಡ್ಬೇಕು ಅಂತ ಭಾರತ ಹೋರಾಡ್ತಾ ಇದೆ. ಅದರ ಮಧ್ಯೆ ಆತನ ಕೈಗೆ ಮೊಬೈಲ್ ಸಿಗುತ್ತೆ ಅಂತಂದ್ರೆ ಅದು ಹೆಂಗ್ ಸಾಧ್ಯ ಅಂತ ಸದ್ಯಕ್ಕೆ ಎನ್ಐಎ ಪ್ರಶ್ನೆಯನ್ನ ಮಾಡಿದೆ. ಇದಕ್ಕೆ ಸ್ಪಷ್ಟನೆ ಕೊಡ್ಲೇಬೇಕು ಅಂತ ಕೂಡ ಹೇಳಿದೆ. ಹಾಗಾಗಿ ಪೊಲೀಸ್ ಇಲಾಖೆ ಯಾವ ರೀತಿ ಸ್ಪಷ್ಟನೆ ಕೊಡುತ್ತೆ ಅಂತ ನೋಡ್ಬೇಕಾಗತ್ತೆ.